ಪಟಾಕಿ ಪೋರಿಯೋ. ಮೇಡಮ್, ಮೇಡಮ್, ನೀವು ಮಾಡ್ತಾ ಇರೋದು ಸರಿ ಇಲ್ಲ ಮೇಡಮ್. ನನ್ನನ್ನು ಯಾಕೆ ಮೇಡಮ್ ಕರ್ಕೊಂಬಂದಿದ್ದೀರಾ? ಏನು ಪ್ರಪಂಚದಲ್ಲಿ ಯಾರೂ ಲವ್ ಮಾಡಿ ಮದುವೆನೇ ಆಗ್ತಾ ಇಲ್ಲ? ಹಾಂ, ನಾನು ಪ್ರೀತಿ ಮಾಡಿದ್ದೀನಿ ಅನನ್ಯನ, ಅದಕ್ಕೆ ನಾನೇನು ಮಾಡಬೇಕು? ನಮಗೆ ನೀವೇ ಮದುವೆ ಮಾಡಿಸ್ಬೇಕು. ಇರೋ ಎಂಟಿ ಮಗುನ ಏನು ಮಾಡ್ತೀಯಾ? ನನಗೆ ಯಾವ ಎಂಟಿ ಮಗುನೂ ಇಲ್ಲ ಮೇಡಮ್. ಹೌದಾ, ಸರಿ, ವೆಯ್ಟ್ ಮಾಡಿ ವೆಯ್ಟ್ ಮಾಡಿ. ಮೇಡಮ್, ನಾನು ಹೋಗ್ಬೇಕು ಮೇಡಮ್, ನಾನು ಹೋಗಬೇಕು. ನಾನು ಏನು ತಪ್ಪು ಮಾಡಿಲ್ಲ. ತಪ್ಪು ಮಾಡದೇ ಇರೋದನ್ನ ಸುಮ್ಮ ಸುಮ್ಮನೆ ಕರ್ಕೊಂಬಂದು ಸ್ಟೇಷನಲ್ಲಿ ಇಟ್ಕೊಳ್ಳೋದು ತಪ್ಪು ಮೇಡಮ್. ನಾನು ಕಮಿಷನರ್ ಆಫೀಸ್ವರೆಗೂ ಹೋಗ್ತೀನಿ. ಸರಿ ಸರಿ, ಹೋಗು, ಯಾರು ಬೇಡ ಅಂತ ಹೇಳಿದ್ರು. ಸರಿ ಮೇಡಮ್, ನಾನು ಹೊರ್ತೀನಿ. ನಾವು ಕರ್ಕೊಂಬಂದಿದ್ದ ಕೆಲಸ ಮುಗಿಲಿ, ಆಮೇಲೆ ಆಲೋಚನೆ ಮಾಡೋಣ ನಿನ್ನನ್ನು ಹೊರಗಡೆ ಕಳ್ಸೋದೋ ಇಲ್ಲ ಇಲ್ಲೇ ಇಡೋದು ಅಂತ. ಇದೆಲ್ಲ ಸರಿ ಇಲ್ಲ ಮೇಡಮ್, ಸರಿ ಇಲ್ಲ. ನೀನು ತಿಳ್ಕೊಬೇಕಲ್ಲ ಇದೆಲ್ಲ ಸರಿ ಇಲ್ಲ ಅಂತ. ಮೇಡಮ್, ನಾನು ಏನು ತಪ್ಪು ಮಾಡಿದ್ದೀನಿ ಮೇಡಮ್? ಮುಚ್ಚಬೇಕು ಬಾಯಿ, ಜಾಸ್ತಿ ಮಾತಾಡ್ತಾ ಇದೆಯಾ, ಬೀಳುತ್ತದೆ. ಸೈಲೆಂಟಾಗಿರಬೇಕು, ಮಾತಾಡಿದ್ದೆ ಅಂದರೆ ಚೆನ್ನಾಗಿರಲ್ಲ. ನಿಮ್ಮಪ್ಪ ನಿಮ್ಮ ಅಮ್ಮನ ಮೇಲೆ ಗೌರವ ಇದೆ ನನಗೆ, ಅದನ್ನು ಹಾಳು ಮಾಡಬೇಡ. ಅಂಥವ್ರ ಹೊಟ್ಟೆ ಒಳಗೆ ಹೆಂಗೋಗುತ್ತೆ ನೀನು? ಥೂ, ನಿನ್ನ ಜನ್ಮಕ್ಕಷ್ಟು ಬೆಂಕಿ ಹಾಕ. ಏನೋ ಬಂದಿರೋದು ನಿನಗೆ? ಮೇಡಮ್, ನಮ್ಮ ತಂದೆ ತಾಯಿ ತಲೆ ಬಗ್ಸೋಂಥ ಕೆಲಸ ನಾನೇನು ಮಾಡಿಲ್ಲ. ಗೊತ್ತಾಗುತ್ತೆ ಗೊತ್ತಾಗುತ್ತೆ, ಸ್ವಲ್ಪ ಹೊತ್ತು ಎಲ್ಲ ಗೊತ್ತಾಗುತ್ತೆ.
ಸಿಂಚನ.
ಅಪ್ಪ ಬನ್ನಿ, ಕೂತ್ಕೊ ಬನ್ರಿ.
ಈ ಹುಡುಗನು ಅಖಿಲಮ್ಮನ ಮಗನ್ ತಾನೇಮ್ಮ?
ಹೌದಪ್ಪ, ಅಖಿಲಮ್ಮ ಅವ್ರ ಮಗನೇ ಹುಡುಗ ಚಂದನು. ಅಯ್ಯೋ ಪಾಪಿ, ಯಾಕೋ ಇಂಥ ಮೋಸ ಮಾಡ್ದೆ ನನಗೆ? ಯಾರನ್ನ ನಿನ್ನ ಪಾಪಿ ಅಂತ ಇರೋದು? ನಿನ್ನೇನು ನಿನ್ನೇ ನೀನು ಯಾರೋ ನನಗೆ ಗೊತ್ತೇ ಇಲ್ಲ. ಏನು? ಏಯ್, ನಾನು ಹೇಳ್ತಾ ಇದ್ದೀನಲ್ಲ, ನೀನು ಯಾರೋ ನನಗೆ ಗೊತ್ತೇ ಇಲ್ಲ ಅಂತ. ಹೋಗ್ಲಿ, ಮಗುನ ನೆನಪಿದ್ಯಾ ನಿನಗೆ? ನೀನು ಯಾರೋ ಗೊತ್ತೇ ಇಲ್ಲ ಅಂತಂದ್ರೆ ಮಗು ನೆನ್ಪಿಟ್ಕೊಂಡು ನಾನೇನು ಮಾಡಲಿ? ನಾನೇನು ಮಾಡಲಿ ಹೇಳು? ಎಂಥ ಮೋಸಗಾರನೋ ನೀನು? ಏ ಮೋಸಗಾರ, ನಿನ್ನಂಥ ಮೋಸಗಾರ ನೀನು ಒಬ್ಬನಿಲ್ಲ. ನಮ್ಮ ತಂದೆ ತಾಯಿ ಫಾರಿನ್ ಒಳಗವ್ರೆ, ನಾನು ಇಲ್ಲಿದ್ದೀನಿ, ಹಾಂ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ನನ್ನನ್ನು ಮದುವೆ ಮಾಡಿ ಕೈಗೊಂದು ಮಗು ಕೊಟ್ಟು ಎಲ್ಲೋ ಓಡೋಗಿದೆಯಲ್ಲ, ಎಷ್ಟು ಮಾತ್ರ ಇರ್ಬೇಕು ನೀನು. ಯಾರಮ್ಮ ಹೇಳಿದ್ದು ನಿಂಗೆ ಇವ್ರ ತಂದೆ ತಾಯಿ ಫಾರಿನಲ್ಲಿ ಅವ್ರೆ ಅಂತ? ಇವನೇ ಮೇಡಮ್ ಹೇಳಿದ್ದು ನನಗೆ, ತಂದೆ ತಾಯಿ ಇದ್ದಾರೆ, ಅವ್ರು ಫಾರಿನಲ್ಲಿದ್ದಾರೆ, ನಾನು ಸುಮ್ಮನೆ ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳ್ದೆ ಮೇಡಮ್.
ಅಯ್ಯೋ ಇಲ್ಲಮ್ಮ, ಇಲ್ಲೇ ಇರೋದು ಅಖಿಲಮ್ಮನು ಶಂಕರಪ್ಪನು. ಇಲ್ಲ ಇಲ್ಲ, ಸುಳ್ಳು, ಇಲ್ಲೇ ಇರೋದು. ನಮಗೆ ಪರಿಚಯದವರೇ ಇವರು.
ಯಾಕೋ ನನ್ನ ಹತ್ರ ಸುಳ್ಳು ಹೇಳ್ದೆ? ಯಾಕೆ ನನ್ನ ಹತ್ರ ಸುಳ್ಳು ಹೇಳ್ದೆ? ಏಯ್, ನಿನಗೆ ಸುಳ್ಳು ಹೇಳೋ ಅವಶ್ಯಕತೆ ನನಗಿಲ್ಲ. ನೀನು ಯಾರೋ ನನಗೆ ಗೊತ್ತಿಲ್ಲ. ಮಾತಾಡಿದ್ದೆ ಅಂದ್ರೆ ಇಲ್ಲೇ ಕೊಚ್ಚಾಕ್ಬಿಡ್ತೀನಿ, ಇಲ್ಲೇ ಕೊಚ್ಚಾಕ್ಬಿಡ್ತೀನಿ. ನೀನು ಅವಶ್ಯಕತೆ ನನಗಿಲ್ಲ. ಏಯ್, ಯಾರ ನೀನು? ಯಾರು ನೀನು? ಯಾಕಪ್ಪ ಚಂದನ್ ಹಿಂಗಾಡ್ತಾ ಇದೀಯಾ? ನೀನೇ ಬುದ್ಧಿವಂತನು, ಇಲ್ಲಿರೋರೆಲ್ಲ ದಡ್ರು ಅಂತ ಅನ್ಕೊಂಡಿದ್ಯಾ? DNA test ಮಾಡಿಸ್ತೀನಿ ಮಗುಗೆ, ಆವಾಗ ಗೊತ್ತಾಗುತ್ತೆ ನಿನ್ ಬಂಡವಾಳ. ಮೇಡಮ್, ನೀವು ತಪ್ಪು ತಿಳ್ಕೊಂಡಿದ್ದೀರಾ. ಇವಳು ಯಾರೋ ನನಗೆ ಗೊತ್ತಿಲ್ಲ ಮೇಡಮ್. ಇವಳೇನೋ ಮೋಸ ಮಾಡ್ತಾಳೆ ನನಗೆ. ಮೋಸನಾ? ಹಾಂ, ಮೋಸನಾ? ಮಗುಗೆ DNA test ಮಾಡಿಸ್ತೀನಿ, ಆವಾಗ ಗೊತ್ತಾಗುತ್ತೆ ನಿನ್ ಬಂಡವಾಳ.
ನೋಡು ಆ ಕಡೆ ಮಗು ನೋಡು. ಏ ಪಾಪಿ, ಮಗು ನೋಡು ಫಸ್ಟು. ಮಗುನ ಹೆಂಡ್ತಿನ ಕರ್ಕೊಂಡೋಗಿ ಜೀವನ ಮಾಡೋಗು. ಯಾಕೋ ಈ ಸಾವು ಸಾಯ್ತಾ ಇದೆಯಾ? ಹಾಂ, ತಂದೆ ತಾಯಿ ಇಲ್ಲ ಫಾರಿನ್ ಅವಳ ಅವ್ರೆ ಅಂತ ಹೇಳ್ದಂತಲ್ವೋ? ಏನೋ ಬಂದಿರೋದು ನಿನಗೆ ರೋಗ? ನನಗೆ ಬರ್ತಾ ಇರೋ ಕೋಪಕ್ಕೆ ನಿನ್ನ ಜೀವಾವಧಿ ಶಿಕ್ಷೆ ಕೊಡಿಸ್ಬೇಕು ಅನ್ಸುತ್ತೆ, ಇಲ್ಲ ಇಲ್ಲೇ ಕೊಂದಾಕ್ಬೇಕು ಅನ್ಸುತ್ತೆ. ಯಾಕೋ ಹಿಂಗೆಲ್ಲ ಮಾಡ್ತಾ ಇದೀಯಾ? ಇವಾಗ ಇವಳನ್ನ ಪ್ರೀತಿ ಮಾಡಿ ಮದುವೆ ಮಾಡ್ಕೊಂಡು ಮಗುನ ಕೈ ಕೊಟ್ಟು ಅವಳು ಯಾವಳೆ ಮದುವೆ ಆಗಕ್ಕೆ ಹೋಗ್ತಾ ಇದೆಯಲ್ಲ, ನೀನು ಮಾಡ್ತಾ ಇರೋ ಲುಚ್ಚ ಕೆಲಸ ಅಲ್ವಾ? ಹಾಂ, ಏನು ಹೇಳ್ತಾ ಇದ್ದೀರಾ ಮೇಡಮ್? ಊನಮ್ಮ, ನಿನ್ನ ಗಂಡ ಇನ್ನೊಬ್ಬಳನ್ನ ಮದುವೆ ಆಗಕ್ಕೆ ಹೋಗ್ತಾ ಇದ್ದ. ಹಂಗೋ ಹಿಂಗೋ ಇವನ ಫೋನ್ ನಂಬರು ಬೇರೆ ತಗೊಂಡಿದ್ದಾನೆ ಫೋನ್ ಇವನು. ಹ್ಞೂ, ಇವನ ಫೋನ್ ನಂಬರ್ ಹೆಂಗೋ ಕಲೆಕ್ಟ್ ಮಾಡಿ ಟ್ರ್ಯಾಕ್ ಮಾಡಿ ಇವನು ಬಂಡವಾಳ ಆ ಹುಡುಗಿಗೆ ತೋರಿಸಿದ್ದೀನಿ. ಅವಳು ಇವನ್ ಗುಗ್ದು ಕಳ್ಸಿದ್ಲು ನಮ್ಮ ಜೊತೆ. ನಿನಗೇನು ಬುದ್ಧಿ ಇಲ್ವೇನೋ? ಬುದ್ಧಿ ಇಲ್ವಾ ನಿನಗೆ? ವಯಸ್ಸಿದೆ ಅಂತ ನೂರಾರು ಆಟ ಆಡ್ತೀಯಾ? ನಿನ್ನ ಆಟ ಆಡೋಕ್ಕಿಲ್ಲ ಯಾರು ಬಿಡಲ್ಲಪ್ಪ. ಇನ್ನೂ ಎಷ್ಟು ಜನ ಹೆಣ್ಮಕ್ಳು ಭಾಳ ಹಾಳು ಮಾಡಿದ್ಯಾ? ಹಾಂ ಮೇಡಮ್, ನಾನು ಯಾವ ಹೆಣ್ಮಕ್ಳು ಭಾಳ ಹಾಳು ಮಾಡಿಲ್ಲ. ಇವಳು ಯಾರೋ ನನಗೆ ಗೊತ್ತೇ ಇಲ್ಲ. ಮಗು ಮುಖ ನೋಡಿದ್ರೇ ಗೊತ್ತಾಗುತ್ತೆ ಯಾರ ಮಗು ಅಂತ. ನೀನು ನನ್ನ ಹತ್ರ ಬಾಲ ಬಿಚ್ಚಿದೆ ಅಂದ್ರೆ ಬೀಳುತ್ತು ಅದೇ ನಿನಗೆ.
ಅಲ್ಲಪ್ಪ, ಅಖಿಲಮ್ಮನ ದೇವ್ರಂತ ಮನಸ್ತಿ, ಹಾಂ ಯಮ್ಮನ್ಕ ನೀನು ಮೋಸ ಮಾಡಿದ್ಯಲ್ಲ, ಎಂಥವನು ಇರಬೇಕು. ಹಾಂ, ಎಂಥ ಮಕ್ಕಳು ಹುಟ್ಬಿಟ್ರಪ್ಪ ದೇವತೆ ಅಂತ ಹೆಂಗ್ಸೊಟ್ಟೆಗೆ. ಥೂ, ಬೇಜಾರಾತೈತಪ್ಪ ನಮಗೆ. ಅಲ್ಲ, ಮದುವೆ ಮಾಡ್ಕೊಂಡೆ ತಾನೇ ಮುಚ್ಚಿಟವಾಗಿ ಸಂಸಾರ ಮಾಡ್ಕೊಂಡು ಹೋಗ್ಬೇಕಲ್ಲ, ಏನಕ್ಕೆ ಈ ಆಟ ಆಡ್ತಾ ಇದೆಯಾ? ಹಾಂ,
ಅದು ಯಾರು ಅಲ್ಲಪ್ಪ, ನೀವೇನೋ ಮನೆ ನೋಡ್ಕೊಂಬರಕ್ ಹೋಗಿದ್ರಂತಲ್ಲ ಹುಡುಗಿ, ಆ ಹುಡುಗಿನ.
ಓ ಸರಮ್ಮ, ಸರಿ ಸರಿ. ಅವಳಿಗೆ ಆದಿಶಂಕರನ್ಕ ಫೋನ್ ಮಾಡಿ ಹೇಳಿದ್ಲಂತೆ, ನಾನು ಯಾರನ್ನೋ ಪ್ರೀತಿ ಮಾಡ್ತಾ ಇದ್ದೀನಂತೆ ಅಂತ. ಓ, ಹಂಗಾದ್ರೆ ಈ ಹುಡುಗನ್ನೇ ಆ ಹುಡುಗಿ ಪ್ರೀತಿ ಮಾಡ್ತಾ ಇದ್ದಿದ್ದು.
ಹ್ಞೂ, ಇವನ್ನ, ಈ ಮಹಾನುಭಾವನ್ನೇ ಪ್ರೀತಿ ಮಾಡ್ತಾ ಇದ್ದಿದ್ದು.
ಅಲ್ಲಪ್ಪ, ಮದುವೆ ಆಗಿ ಒಂದು ಮಗು ಆಗಿ ಇವಾಗೂ ಈ ಆಟ ಆಡ್ತೀಯಲ್ಲ, ನೀನು ಮಾಡ್ತಾ ಇರೋದು ತಪ್ಪಪ್ಪ.
ಲೇ ಲೆಕ್ಕಿರ್ತೆ, ಓಹೋ, ಈ ನನ್ನ ಮಗನೇನಾ? ಏನ ನನ್ನ ಮೊಮ್ಮಗಳು ಬಾಳಕಿತ್ತು ಬಾಯಿಗೆ ಹಾಕೊಂಡಿದ್ಯಲ್ಲ ನೀನು, ಹೊಟ್ಟೆ ಉದ್ದೋಗ ಏನ ಬಂದಿರೋದು ನಿಂಕ? ಯಾವನ ನೀನು? ಯತ್ನನ ನೀನು? ಹಾ, ಎಲ್ಲಿಂದ ಬಂದಿದ್ಯಾ ನೀನು? ಅಯ್ಯಬ್ಬೆ ವರ್ಷ ಮುಂಡೆ ಮಗನೇ, ಹೇಳು ನೀನು ಬಾಯಕ್ ಮುನ್ನಾಕ. ಅಲ್ಲ, ನನ್ನ ಮೊಮ್ಮಗಳಿಗೆ ಮೋಸ ಮಾಡಿ ಮದುವೆ ಮಾಡ್ಕೊಂಬಿಟ್ಟು ಮಗುನ ಒಂದು ಕೈ ಕೊಟ್ಟಿದ್ಯಲ್ಲೋ, ನೀನು ಮಾಡ್ತಾ ಇರೋದು ಸರಿನೇನು? ಅಜ್ಜಿ, ಯಾರಜ್ಜಿ ನೀನು ಬಾಯ್ಗೆ ಬಂದಂಗೆ ಮಾತಾಡ್ತಾ ಇದೀಯಾ? ನಿಮ್ಮ ಮೊಮ್ಮಗಳು ಯಾರೋ ನನಗೆ ಗೊತ್ತಿಲ್ಲ ಅಜ್ಜಿ. ಹಾಕ್ತೀನಿ ನೋಡು ಪರ್ಕೆಗೆ ಪಟ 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 ಅಂತ ಪರ್ಕೆಗೆ ಹಾಕ್ತೀನಿ. ನೀನು ಕಿತ್ತೋದ್ ಮಕ್ಕಷ್ಟು ಬೆಂಕಿಕ್ಕ. ಏನ್ ನನ್ನ ಮೊಮ್ಮಗಳಿಗೆ ಯಾರು ಇಲ್ಲ ಅಂತ ಅನ್ಕೊಂಡಿದ್ಯೇನಾ? ಯಾರು ಇಲ್ಲ ಅಂತ ಅನ್ಕೊಂಡಿದ್ಯಾ? ನಾನಿದ್ದೀನಿ ನೋಡ. ಆಗಿದ್ದಾಗೋಯ್ತು. ನನ್ನ ಮೊಮ್ಮಗಳ ಜೊತೆಗ ಮುಚ್ಚಿಟವಾಗಿ ಸಂಸಾರ ಮಾಡ್ಕೊಂಡು ಹೋದೋ ಸರಿ, ಇಲ್ಲ ಅಂತಂದ್ರೆ ನಿನ್ನ ಆದಿರಂಪ ಬೀದಿರಂಪ ಮಾಡ್ಬಿಡ್ತೀನಿ. ಜೀವನ ಪರ್ಯಂತ ಜೈಲಾಗೆ ಇರ್ಬೇಕು, ಹಂಗ್ ಮಾಡ್ತೀನಿ ನಿನ್ನ. 4-5 ತಿಂಗಳಾಯ್ತಂತೆ ಹೋಗಿ. ಎಲ್ಲ ಅಳ್ಬಿದ್ದೋಗಿದ್ದೆ, ಎಲ್ಲ ಅಳ್ಬಿದ್ದೋಗಿದ್ದೆ. ಇನ್ನೊಂದು ಮದ್ವೆ ಆಗಕ್ ಹೋಗಿದ್ನಮ್ಮ. ಏನ್ ಹೇಳ್ತಾ ಇದೀಯಮ್ಮ? ಹ್ಞೂ, ಇನ್ನೊಂದು ಮದ್ವೆ ಆಗಕ್ ಹೋಗಿದ್ದ, ನಾವೇ ಹೇಳ್ಕೊಂಡ್ ಬಂದಿದ್ದೀರಿ. ಅಯ್ಯೋ ಅಯ್ಯೋ ಅಯ್ಯೋ, ಏನೋ ಏನೋ ಇಂಥ ಕೆಲಸ ಮಾಡ್ತಾ ಇದೀಯ. ನನ್ನ ಮೊಮ್ಮಗಳನ್ನ ಎಲ್ಕೋ ಕಳ್ಸ್ಬೇಕು, ಎಲ್ಲಿಗೆ ಕಳ್ಸ್ಬೇಕು? ಇವಾಗ ನೀವು ಬಂದಿದ್ದೀರಲ್ಲ, ನಿಮ್ಮ ಮೊಮ್ಮಗಳು ನಿಮ್ಮ ಮನೆ ಕರ್ಕೊಂಡೋಗಿ. ಮುಚ್ಚಲೆ ಬಾಯಿ ಮುಚ್ಚ, ಎಕಡ ಎಕಡ ಕಿತ್ತೋಗಂಗ್ ಹಾಕ್ತೀನಿ. ನೀನು ಮಾಕ ಮುಚ್ಚೋಗ, ನಿನ್ನ ಎಗ್ರು ಬಿತ್ತೋಗ.
ಏನು ಚಂದನ್, ನೀನು ಮಾಡಿದ್ ಸರಿನಾ? ಅಲ್ಲ, ನೀನು ಒಳ್ಳೆಯವನು ಅಂತ ನಾನು ಅನ್ಕೊಂಡಿದ್ದೆ. ಕೀರ್ತಿಗೆ ಯಾಕೆ ಈ ಥರ ಮೋಸ ಮಾಡಿಬಿಟ್ಟೆ ನೀನು? ಹಾಂ, ಯಾಕೆ ಮೋಸ ಮಾಡಿದೆ ನೀನು?
ನೋಡ್ರಮ್ಮ, ನಾನು ಯಾರಿಗೂ ಮೋಸ ಮಾಡಿಲ್ಲ. ಅವಳಿಗೂ ನಂಗೂ ಯಾವುದೇ ಸಂಬಂಧ ಇಲ್ಲ. ನನ್ನ ಪಾಡಿಗೆ ನಾನು ಬಿಟ್ಬಿಟ್ಟು ನಾನು ಹೊಟ್ಟೋತೀನಿ.
ನಿನ್ನ ಪಾಡಿಗೆ ನೀನು ಬಿಟ್ಬಿಟ್ರೆ ಇನ್ನೂ ಎಷ್ಟು ಜನ ಹೆಣ್ಮಕ್ಳು ಭಾಳ ಹಾಳು ಮಾಡ್ತೀವ ಯಾರು ಗೊತ್ತು?
ಅದೇಳಪ್ಪ ಮುಖ್ಯವಾಗಿ.
ಅಲ್ಲ, ಮಗು ಮುಖನಾದರೂ ನೋಡು, ಮಗು ಮುಖನಾದರೂ ನೋಡು ಚಂದನ್, ಯಾಕೋ ಈ ಥರ ಮಾಡ್ತಾ ಇದೆಯಾ? ನಿನಗೆ ಇಷ್ಟೊಂದು ಚೀಪ್ ಮೆಂಟಾಲಿಟಿ ಇದೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ.
ನಿಮ್ಮ ಬಿಟ್ಟಿ ಉಪದೇಶಗಳು ನನಗೆ ಬೇಕಾಗಿಲ್ಲ, ನನಗೆ ಬೇಕಾಗಿಲ್ಲ ನಿನ್ನ ಬಿಟ್ಟಿ ಉಪದೇಶ. ನೋಡ ಮೇಡಮ್ ಹೆಂಗ್ ಮಾತಾಡ್ತಾನೆ.
ಲೇ ಹುಡ್ಗ, ಲೇ ಹುಡ್ಗ, ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಅನ್ಕೊಂಡಿದ್ಯಾ? ನಾನು ಆವಾಗಿಂದ ನೋಡ್ತಾ ಇದ್ದೀನಿ, ತಲೆ ಬಲೆ ಬಿಸಿರ್ತಾ ಇದೀಯ ನೀನು. ದುರಂಕರನೇನೋ ನಿಂಗೆ? ಯಾರು ಹೆಣ್ಮಕ್ಳು ಆದ್ರೇನು? ಕರ್ಕೊಳ್ಳೋ ಆ ಹುಡ್ಗಿನ, ಕರ್ಕೊಂಡೋಗಿ ಮುಚ್ಚಿಟವಾಗಿ ಸಂಸಾರ ಮಾಡ್ದೋ ಸರಿ, ಇಲ್ಲ ಅಂತಂದ್ರೆ ನಿನ್ನನ್ನು ಒಂದು ಗತಿ ಕಾಣಿಸ್ತೀವಿ ನಾವು. ಎಷ್ಟು ದುರಂಕಾರ ನಿಂಗೆ? ಕರ್ಸೋ ನಿಮ್ಮ ಅಪ್ಪನು ನಿಮ್ಮ ಅಮ್ಮನ ಇಲ್ಲಿ ಸ್ಟೇಷನ್ಗೆ.
ತಾತ, ನೀವು ಹೇಳ್ದಂಗೆಲ್ಲ ನಾವು ಕೇಳಕ್ಕಾಗಲ್ಲ ತಾತ.
ಏಯ್, ಮಾಡೋ ತಪ್ಪು ಮಾಡಿಬಿಟ್ಟು ಇಲ್ಲಿ ವಾದಿಸ್ತಾ ಇದೀಯ ನಿಂತ್ಕೊಂಡು. ತೆಗೆದು ಕಪಾಳಕ್ಕೆ ಕೊಟ್ಟಿದ್ದೀನಿ ಅಂದ್ರೆ ಹೆಂಗಿರ್ಬೇಕಾ? ದುರಂಕಾರ ನೀನು? ಅಲ್ಲ, ಒಂದು ಹೆಣ್ಣು ಮಗು ಭಾಳ ಹಾಳು ಮಾಡಿದ್ಯಾ, ಇವಾಗ ಅವಳು ಯಾರೋ ಗೊತ್ತಿಲ್ಲ ಅಂತ ಹೇಳ್ತೀಯಾ? ದುರಂಕಾರನ ನಿನಗೆ? ಇನ್ನ ಎಷ್ಟು ಜನ ಹೆಣ್ಮಕ್ಳು ಭಾಳ ಹಾಳು ಮಾಡ್ಬೇಕಂತಿದ್ಯೋ? ಹಾಂ, ಏನು ಬುದ್ಧಿ ಕಲ್ತಿದ್ದೀರೋ ನೋಡಮ್ಮ ಸಿಂಚನ. ಆ ಹುಡುಗಿ ಜೊತೆಗೆ ಮುಚ್ಚಿಟ್ವಾಗಿ ಸಂಸಾರ ಮಾಡ್ಕೊಂಡು ಹೋದ್ನೋ ಸರಿ, ಇಲ್ಲ ಅಂತಂದರೆ ಅದೆಷ್ಟೇ ದುಡ್ಡು ಖರ್ಚಾಗಲಿ ಇವನಿಗಂತೂ ಜೀವಾವಧಿ ಶಿಕ್ಷೆನ ಆಗಬೇಕು. ಇವನು ಈಚೆ ಓಡಾಡ್ಕೂಡ್ದು. ಇವನು ಈಚೆ ಇದ್ದರೆ ಎಷ್ಟು ಜನ ಹೆಣ್ಮಕ್ಳು ಭಾಳ ಹಾಳು ಮಾಡ್ತಾನೋ. ಆ ಹುಡುಗಿ ಪಾಡು, ಆ ಹುಡುಗಿ ಜೀವನ ಆ ಹುಡುಗಿ ಮಾಡ್ಕೊಂತಾಳೆ. ಇವನು ಇಲ್ದಿದ್ರೆ ಒಂದೋಯ್ತು. ಎಷ್ಟು ಮಾತಾಡ್ತಾನೆ ನಾನು ನೋಡ್ತಾ ಇದ್ದೀನಿ ಆವಾಗಿಂದ. ದುರಂಕಾರ ಬೀಳ್ತೀಯಾ? ಏನ ಅನ್ಕೊಂಡಿದ್ಯಾ? ಹಾಂ, ಆ ಮಗು ಮುಖ ನೋಡಿದ್ರೆ ಗೊತ್ತಾಗಲ್ಲ ಯಾರ ಮಗು ಅಂತ. ಏ ರಾಮ, ಕರ್ಕೊಳ್ಳ, ಕರ್ಕೊ ಸಿಂಚು, ಇವನ್ನ ಕರ್ಕಮ್ಮ. ನಡೆಯಮ್ಮ, ಇವ್ರ ಮನೆಗೆ ಹೋಗೋಣ, ಇವ್ರ ಮನೆಗೆ ಹೋಗೋಣ. ಇವ್ರ ಅಪ್ಪನೂ ಇವ್ರ ಅಮ್ಮನ ಮುಂದೆನೆ ಮಾತಾಡೋಣ ನಡಿ. ಅದೇನು ಮಾತಾಡ್ತಾನೋ ಮಾತಾಡಲಿ.
ನಮ್ಮಪ್ಪನ ಅಮ್ಮನವ್ರಿಗೂ ಏನಕ್ಕೆ ತಾತ ಈ ವಿಷಯ ತಗೊಳತಾ ಇರೋದು? ಅವ್ರಿಗೂ ಇದಕ್ಕೂ ಸಂಬಂಧ ಇಲ್ಲ.
ಸಂಬಂಧ ಯಾಕೋ ಇಲ್ಲೋ? ನಿಮ್ಮ ಮನೆ ಸೊಸೆನ ಹುಡುಗಿ, ನಿಮ್ಮ ಮನೆ ಸೊಸೆ. ಇವಾಗ ನಿಮ್ಮ ಅಪ್ಪನು ನಿಮ್ಮ ಅಮ್ಮನ ಹತ್ರ ನಾವು ಹೋಗಿ ಮಾತಾಡಬೇಕು. ನಿನ್ನ ಬಂಡವಾಳ ನಾವು ತಿಳ್ಕೊಬೇಕು, ಅವ್ರಿಗೂ ತಿಳಿಬೇಕು ನಿನ್ನ ಬಂಡವಾಳ. ಮಾತಾಡಿದ್ದಿ ಅಂದರೆ ಕಪಾಳಕ್ಕೆ ಕೊಟ್ಬಿಡ್ತೀನಿ ನೋಡ್ಕೊ.
ಒಳ್ಳೆ ಐಡಿಯಾ ಮಾಡಿದ್ರಪ್ಪ. ನಡೀರಿ, ಇವ್ನು ಹಂಗೆ ಆಡ್ತಾ ಇದ್ರೆ ಇವನ್ನ ಒದ್ದು ಒಳಗಾಗ್ತೀನಿ ನಡೀರಿ. ಅವ್ರ ಅಪ್ಪನೂ ಅವ್ರ ಅಮ್ಮನ ಹತ್ರನೇ ಹೋಗಿ ಮಾತಾಡೋಣ ನಡೀರಿ. ಬೇಕಾಗಿಲ್ಲ ನಮ್ಮ ಅಪ್ಪನು ನಮ್ಮ ಅಮ್ಮನ ಹತ್ರ ಮಾತಾಡೋದು. ಎಲ್ಲ ಪಾರಿನಾಗವ್ರೆ ಪಾರಿನಾಗವ್ರೆ ಅಂತ ಹೇಳ್ತಂತಲ್ವ ನೀನು ಬಾಯಾಗ ಉಳುಗುಳು ಬೀಳ. ಹಾಂ, ನಡಿಯೋ ನಡಿಯೋ, ನಿಮ್ಮ ಮನೆಗೆ ನಡಿಯೋ, ನಿಮ್ಮ ಅಪ್ಪನು ನಿಮ್ಮ ಅಮ್ಮನ ಹತ್ರನೇ ಮಾತಾಡೋಣ ನಡಿಯೋ. ನನ್ನ ಮೊಮ್ಮಗಳ ಜೀವನ ಹಾಳು ಮಾಡ್ಬಿಟ್ಟಲ್ಲ ಪಾಪಿ ಮುಂಡೆ ಮಗನೇ. ನಿಮ್ಮ ಮನೆಗೆ ನನ್ನ ಮೊಮ್ಮಗಳಂತ ಹೆಣ್ಮಕ್ಳು ಇಲ್ಲೇನೋ? ಯಾಕೋ ಅವಳ ಜೀವನ ಹಾಳು ಮಾಡಿದೆ? ಮನೆ ಬಿಟ್ಟು ಹೋಗಿ 4-5 ತಿಂಗಳಾಯ್ತಂತಲ್ವ? ಏನಕ್ಕೆ ಅಷ್ಟು ಮಾತ್ರ ಮದುವೆ ಮಾಡ್ಕೊಬೇಕಾಗಿತ್ತು ನೀನು? ಏನಕ್ಕೆ ಮಾಡ್ಕೊಬೇಕಾಗಿತ್ತು ಹೇಳು? ಕಂಡೋರ್ ಹೆಣ್ಮಕ್ಳು ಅಂದ್ರೆ ಬಿಟ್ಟಿಗ ಬಿದ್ದುಬಿಟ್ಟವ್ರ?
ಇಲ್ಲ, ಇಲ್ಲಿ ಮಾತಾಡಿದ್ರೆ ಇದೆಲ್ಲ ಸರಿಯಲ್ಲ, ಸರಿ ಹೋಗಲ್ಲಮ್ಮ. ನಮ್ಮನೆಗೂ ಹೆಣ್ಮಕ್ಳವ್ರೆ, ನಾಳೆ ಬೆಳಗ್ಗೆ ಅವ್ರಿಗೂ ಇಂಥ ಪರಿಸ್ಥಿತಿನೇ ಬರ್ತದೆ. ಸಿಂಚನ, ಇವನ್ನ ಕರ್ಕೊಮ್ಮ. ಏ ನಡಿಮ್ಮ ಕೀರ್ತಿ, ನಡಿ, ಇವ್ರ ಮನೆಗೆ ಕರ್ಕೊಂಡೋಗ್ತೀನಿ ನಡಿ. ಏನು ನಾನೇ ನೋಡೇ ಇಲ್ಲ ಇವ್ರ ಮನೇನ, ಇವ್ರ ಅಮ್ಮನ್ನ, ಇವ್ರ ಅಪ್ಪನ್ನ ಎಲ್ಲನೂ. ಅದು ಯಾವ ಪಾರಿನಾಗ ಅವ್ರ ಕೇಳೇ ಕೇಳ್ತೀನಿ ನಡಿ. ನಾನು ಇವಾಗ ಬರೋವಾಗ ಅಖಿಲಮ್ಮನ ಹತ್ರ ಮಾತಾಡ್ಬಿಟ್ಟು ಬಂದಿರೋದು ನಾನು. ನಮ್ಮನೆಗಿದ್ಲು ಅಖಿಲಮ್ಮನು. ಇವನು ಪಾರಿನಾಗ ಅವ್ರೆ ಅಂತ ಹೇಳ್ತಾವನಲ್ಲ ಇವನು. ಸಿಂಚು, ಇವನ್ನ ಎಳ್ಕನಮ್ಮ. ರಾಮು, ಕಾರ್ ತಾಗಿ ನಡಿಯಪ್ಪ. ಸಿಂಚು, ನಿನ್ನ ಕಾರಾಗಿ ಇವನ್ನ ಕರ್ಕೊಂಬಮ್ಮ. ನಡಿಯಮ್ಮ, ಅಖಿಲಮ್ಮನವ್ರ ಮನೆಗೆ ಹೋಗೋಣ. ಅದು ಯಾವ ದೇಶದಾಗ ಅವರು ಹೋಗೇ ಬಿಡ ನಡೀರಿ. ಅದೆಷ್ಟೇ ದುಡ್ಡು ಖರ್ಚಾಗಲಿ ನಾನು ಖರ್ಚು ಮಾಡ್ತೀನಿ.
ತಾತ, ನಮ್ಮಪ್ಪ ನಮ್ಮಮ್ಮ ಹತ್ರ ನೀವು ಈ ವಿಷಯ ಮಾತಾಡೋದು ನನಗಿಷ್ಟ ಇಲ್ಲ.
ನಿನ್ನ ಇಷ್ಟ ಕಷ್ಟ ಯಾರಯ್ಯ ಕೇಳಿದ್ರು? ನಿನ್ನ ಇಷ್ಟ ಕಷ್ಟ ಯಾರು ಕೇಳಿದ್ರು? ನಿನ್ನ ಇಷ್ಟ ಕಷ್ಟ ನಮ್ಗೆ ಅವಶ್ಯಕತೆ ಇಲ್ಲ.
ಅಪ್ಪ, ನಡೀರಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.